ಧಾನ್ ಫೌಂಡೇಶನ್ ಸಂಸ್ಥೆಯ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ, ಕಳಂಜಿಯಂ ಸಮೂಹದ ಇಪ್ಪತ್ತನೇ ವರ್ಷದ ಮಹಾಸಭೆ. ಹಳ್ಳಿ ಹಳ್ಳಿಯಲ್ಲೂ ಧಾನ್, ಮನೆ ಮನೆಯಲ್ಲೂ ಕಳಂಜಿಯಂ ಸಂಸ್ಥೆ ಯಶಸ್ವಿಯಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿದೆ. ಕುಟುಂಬದ ನಿರ್ವಹಣೆಯನ್ನ ಹೊತ್ತ ಮಹಿಳೆಯರು ಸ್ವಾವಲಂಬಿಗಳಾಗಲು ಕಳಂಜಿಯಂ ಸಂಸ್ಥೆಯು ಸಹಸ್ತ ನೀಡುತ್ತಾ ಬಂದಿದೆ. ಕೊರಟಗೆರೆ ತಾಲೂಕಿನ ಗೌರಗನಹಳ್ಳಿ ಗ್ರಾಮದಿಂದ ಕಳಸಗಳನ್ನು ಹೊತ್ತ ಮಹಿಳೆಯರು ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ಮುಖಾಂತರ ಸಾಗಿ ಬೆಟ್ಟದಲ್ಲಿರುವಂತಹ ರಂಗನಾಥ ಸ್ವಾಮಿ ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿದ್ದ ಕಟ್ಟೆ ಗಣಪತಿ ಮಹಿಳಾ ಕಳಂಜಿಯಂ ರಜತ ಮಹೋತ್ಸವದಲ್ಲಿ ಪಾಲ್ಗೊಂಡ ಸಾವಿರಾರು ಮಹಿಳೆಯರು. ಇನ್ನು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ತಾಲೂಕಾ ಗ್ರಾಮ ಪಂಚಾಯಿತಿ ಸದಸ್ಯ ಕೇಶವ ಮಾತನಾಡಿ, ಮಹಿಳೆಯರು ಕಾನೂನಿನ ಅರಿವನ್ನ ತಿಳಿದುಕೊಳ್ಳಬೇಕು. ಮಹಿಳೆಯರಿಗೂ ಹಾಗೂ ಪುರುಷರಿಗೂ ಸಮಾನ ಆದ್ಯತೆ ನೀಡಿದೆ ಸರ್ಕಾರ. ಈಗ ಪುರುಷರಿಗಿಂತ ಮಹಿಳೆಯರೇ ಕುಟುಂಬ ನಿರ್ವಹಣೆಯಲ್ಲಿ ಮೇಲುಗೈ. ಕುಟುಂಬ ನಿರ್ವಹಣೆ ಮಾಡಲು ಮಹಿಳೆಯರ ಪಾತ್ರ ಬಹುದೊಡ್ಡದು. ಸಣ್ಣ ಪುಟ್ಟ ಸಮಸ್ಯೆಗಳು ಬಂದಾಗ ಅದನ್ನ ಬಗೆಹರಿಸಿಕೊಂಡು ಹೋಗುವುದು ಪ್ರತಿ ಕುಟುಂಬದ ಮುಖ್ಯಸ್ಥರ ಜವಾಬ್ದಾರಿಯಾಗಿರುತ್ತದೆ ಎಂದರು.
ಮಾಡ್ಕೊಂತ ಬರ್ತಾ ಇದೀವಿ. ಏನಕ್ಕೋಸ್ಕರ ಈ ಒಂದು ಸಮೂಹದ ಮಹಾಸಭೆಯನ್ನ ಮಾಡ್ತೀವಿ ಅಂತಂದ್ರೆ, ಹೊಸ ಸಂಘಗಳನ್ನ ರಚನೆ ಮಾಡಿರ್ತೀವಿ. ಅದರ ಸದಸ್ಯರು ಯಾರನ್ನ ಇದ್ರೆ ಅಥವಾ ಸದಸ್ಯರಿದ್ರೆ ಪರಸ್ಪರ ಒಬ್ರಿಗೊಬ್ರು ಪರಿಚಯ ಆಗ್ಲಿ ಅಂತ. ಈಗ ಉದಾಹರಣೆ ಗೌರನಹಳ್ಳಿ ಏಳು ಸಂಘ ಅವೆ, ಮತ್ತೆ ಬಿಡಿಪುರದಾಗೆ ಮೂರ್ ಸಂಘ ಅವೆ, ಮತ್ತೆ ಒಳವನಹಳ್ಳಿ ಆ ಸೈಡ್ ಎಲ್ಲ ಸಂಘಗಳು ಒಟ್ಟು ನಲ್ವತ್ತು ಸಂಘಗಳಿವೆ. ಆ ನಲ್ವತ್ತು ಸಂಘಗಳ ಸದಸ್ಯರು ಒಂದ್ ಕಡೆ ಸೇರಿಸಿ ಒಬ್ರಿಗೊಬ್ರು ಪರಿಚಯ, ಪರಸ್ಪರ ಪರಿಚಯ ಆಗ್ಲಿ, ಮತ್ತೆ ಅವ್ರು ಏನಾದ್ರು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ರೆ ಪರಸ್ಪರ ಒಬ್ರಿಗೊಬ್ರು ವಿನಯ ವಿನಿಮಯ ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ನಾವು ಈ ಒಂದು ಕಾರ್ಯಕ್ರಮನ ಪ್ರತಿ ವರ್ಷ ಹಮ್ಮಿಕೊಂತ ಇದೀವಿ. ಅದಲ್ದಲ್ಲೇ ನಾವ್ ಇನ್ನೊಂದ್ ಏನ್ ಮಾಡ್ತಿದೀವಿ ಅಂತಂದ್ರೆ, ಎಲ್ಲಾ ಜನರಿಗೂ ನಮ್ಮ ಒಂದು ಹೊಸ ಕಾರ್ಯಕ್ರಮಗಳ ಬಗ್ಗೆ ಹೇಳ್ಕೋಬೇಕು. ಯಾಕೆಂದ್ರೆ ಯಾವ್ದಾದ್ರು ಒಂದು ಹೊಸ ಕಾರ್ಯಕ್ರಮ ಬಂತು ಅಂದ್ರೆ ಆ ಹೊಸ ಕಾರ್ಯಕ್ರಮನ ಹೇಳ್ಕೋಬೇಕು ಅಂತಂದಾಗ ಸಂಘ ಸಂಘಕ್ಕೂ ಹಳ್ಳಿಹಳ್ಳಿಗೂ ಮನೆ ಮನೆಗೂ ಹೋಗಿ ಹೇಳ್ಕೊಳ್ಳೋದು ಕಷ್ಟ ಆಗುತ್ತೆ. ಆದ್ರಿಂದ ಎಲ್ಲರನ್ನೂ ಇಲ್ಲಿ ಸೇರಿಸಿದಾಗ ಏನಾಗ್ತದೆ, ನಮ್ಮಲ್ಲಿ ಯಾವ ರೀತಿಯಾದಂತಹ ಹೊಸ ಕಾರ್ಯಕ್ರಮಗಳು ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ನಾವು ನಮ್ಮ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಹೊಸ ಕಾರ್ಯಕ್ರಮಕ್ಕೆ ತಿಳ್ ತಿಳ್ಕೊಂತೀವಿ. ಈಗ ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಸಂಸ್ಥೆಯಲ್ಲಿ ಸುಹಾಮ್ ಅಂದ್ರೆ ನಲ್ಲಮ್ಮ ಅಂದ್ರೆ ಏನಂದ್ರೆ ತಮಿಳ್ ಪದ ಏನಂದ್ರೆ ನಗು ಅಂತ. ಅಂದ್ರೆ ಎಲ್ಲರೂ ಆರೋಗ್ಯವಾಗಿದ್ದಾರೆ, ಮಾನಸಿಕವಾಗಿ ದೈಹಿಕವಾಗಿ ಅವ್ರು ಆರೋಗ್ಯವಾಗಿದ್ದಾರೆ ಅಂತಂದ್ರೆ.
ನಾವು ಕೂಡ ಸದುಪಯೋಗ ಪಡಿಸ್ಕೋಬೇಕು. ಒಂದು ಈ ಸಂಘದಿಂದ ಸಾಲ ತಗೋಬೇಕಾದ್ರೆ ಒಂದು ಸ್ಕೂಲ್ ಫೀಸ್ ಕಟ್ಬೋದು. ಅಕಸ್ಮಾತ್ ನಾವು ನಮ್ಮ ಮನೆ ನಮ್ಮ ಮನೇಲಿ ಇರೋ ದೊಡ್ಡವ್ರಿಗೆಲ್ಲರಿಗೂ ಕೂಡ ಒಂದು ಸೀಮೆ ಪರ್ಚೇಸ್ ಮಾಡ್ಬೋದು ಮತ್ತು ವ್ಯವಹಾರಕ್ಕೆ ಎಲ್ಲ ರೀತಿಯೂ ಕೂಡ ಅನುಕೂಲ ಆಗುತ್ತೆ. ಈ ತುಮಕೂರು ಡಿಸ್ಟಿಕ್ಕಿಗೆ ಈ ಸಂಘ ಬಂದು ಇಪ್ಪತ್ತೈದು ವರ್ಷ ರಜತ ಮಹೋತ್ಸವನ ಆಚರಿಸ್ತಾ ಇದ್ದಾರೆ. ಅಂದರೆ ಕೊರಟಗೆರೆಯಲ್ಲಿ ಇಪ್ಪತ್ತು ವರ್ಷ ಇದನ್ನ ಕಂಪ್ಲೀಟ್ ಮಾಡಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ಸಂಘದಲ್ಲಿ ಉಳಿತಾಯ ಮಾಡಿದಾಗ ಅದಕ್ಕೆ ಆರೋಗ್ಯ ವಿಚಾರವಾಗಿ ಡಾಕ್ಟರ್ನು ಕೂಡ ಇದು ಮಾಡಿ ಒಂದು ಎಲ್ಲ ಸಂಘದವ್ರಿಗೂ ಕೂಡ ಉತ್ತಮ ಆರೋಗ್ಯನ ಕೊಡಬೇಕು ಅಂತ ಕೂಡ ಒಳ್ಳೆ ಉದ್ದೇಶ ಇಟ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಈ ಸಂಘ ಒಳ್ಳೆ ಅಭಿವೃದ್ಧಿಯಾಗಿ ಮುಂದಿನ ದಿನಗಳಲ್ಲಿ ಸಾಮಾಜಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಉಪಯೋಗ ಮಾಡಲಿ ಅಂತ ಹೇಳ್ತಾ ಎರಡನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.